ನನ್ನ ತಿಳಿದ ಮಟ್ಟಿಗೆ ಒಂದು 70% ಕಾಯಿ ಬಿಡ್ತಾ ಇದ್ರೆ ಇನ್ನೂ ಒಂದು 30% ಜಾಸ್ತಿ ಕಾಯಿ ಬಿಡುತ್ತೆ ಸರ್. ಇದೊಂದು ಜೇನು ಪೆಟ್ಟಿಗೆ ಅಂತ ಸರ್.
ಹ್ಮ್.
ಜೇನು ಪೆಟ್ಟಿಗೆನ ರೈತರುಗಳು ಮಾಡ್ಕೊಳ್ಳೇಬೇಕು. ಏನಕ್ಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ಜೇನು ನಶಿಸಿ ಹೋಗ್ತಾ ಇದೆ ಸರ್.
ಹಾ.
ಇದು ಯಾರನ್ನು ಕಚ್ಚಲ್ಲ ಸರ್. ಇದು ತುಡುವೆ ಜೇನು ಅಂತ ಸರ್.
ಹ್ಮ್.
ಇದು ತುಡುವೆ ಜೇನು ಅಂತ. ಇದು ತುಡುವೆ ಜೇನು, ಬಟ್ ಯಾರನ್ನು ಕಚ್ಚಲ್ಲ. ಬಟ್ ಯಾರು ಇದಕ್ಕೆ ಹಿಂಸೆ ಕೊಡಕ್ ಹೋಗ್ಬಾರ್ದು. ಇದು ಇದ್ದಿದ್ದೇ ಆದ್ರೆ ಸರ್, ಇದು ನನ್ನ ತಿಳಿದ ಮಟ್ಟಿಗೆ ಒಂದು 70% ಕಾಯಿ ಬಿಡ್ತಾ ಇದ್ರೆ ಇನ್ನೂ ಒಂದು 30% ಜಾಸ್ತಿ ಕಾಯಿ ಬಿಡುತ್ತೆ. ಅಂದ್ರೆ ಪರಾಗ ಮಾಡೋ ಕೀಟ ಇದು ಒಂದೇನೆ. ಇದರಲ್ಲಿ ಒಂದು ರಾಣಿ ಜೇನು ಅಂತ ಇರುತ್ತೆ, ಹಾಗೆ ಇದು ಕೆಲಸಗಾರ ನೊಣಗಳು ಇರ್ತವೆ, ಒಂದು ಗಂಡು ನೊಣನೂ ಇರ್ತದೆ.
ಹ್ಮ್.
ಇಷ್ಟು ಕೆಲಸ ಮಾಡ್ತವೆ. ಇದರಿಂದ ನಮ್ಗೆ ಏನಪ್ಪಾ ಅಂದ್ರೆ ರೈತರಿಗೆ ತುಂಬಾ ಅನುಕೂಲ ಇದೆ.
ತುಪ್ಪನೂ ಸಿಗುತ್ತೆ.
ತುಪ್ಪನೂ ಸಿಗುತ್ತೆ. ಆ ಪೆಟ್ಟಿಗೆಯಲ್ಲಿ ತುಪ್ಪನೂ ಇದೆ.
ಹ್ಮ್ ಹ್ಮ್ ಇದ್ರ ತುಪ್ಪ ಬಸ್ತಿದ್ದೀರಾ?
ಹಾಂ.
ಸರಿ ಆಯ್ತು ಮಾಡಿ.
ಎಷ್ಟೆಷ್ಟು ಬರುತ್ತೆ ಸರ್ ಈಗ ಒಂದು ಇದು ಒಂದ್ಸಲ ಹಾರ್ವೆಸ್ಟ್ಗೆ?
ಒಂದ್ಸಲ ಹಾರ್ವೆಸ್ಟ್.
ಸರ್, ಒಂದ್ಸಲ ಹೆಚ್ಚು ಕಮ್ಮಿ ನನ್ನ ತಿಳಿದ ಮಟ್ಟಿಗೆ ಸರ್ ಇದು ಒಂದು 200 ml ಅದು ಬರ್ತದೆ.
ಎಷ್ಟು ಒಂದ್ಸಲ ಹಾರ್ವೆಸ್ಟ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಹಾರ್ವೆಸ್ಟಿಗೆ ಟೈಮ್ ಎಷ್ಟು ತಗೊಳುತ್ತೆ ದಿನಗಳು?
ಸರ್? ಇದು ಇದಕ್ಕೆ ಇವಾಗ ನಾವು ಇದು ಮಾಡ್ಬೇಕಾಗತ್ತೆ. ಸ್ವಲ್ಪ ಇವಾಗ ಸ್ವಲ್ಪ ಹೂವು ಪರಾಗ ಕಮ್ಮಿ ಇರ್ತದೆ, ಈಗ ಕಮ್ಮಿ ತುಪ್ಪ ಅಂದರೆ ಒಳ್ಳೆ ಇನ್ನು
ಕಡಿಮೆ.
ರೆಗ್ಯುಲರ್ ಇದ್ದಾಗ
ಹಾಗೆಲ್ಲ ವೀಕ್ಲಿ ತೆಗಿತಾ ಇರ್ಬೋದು.
ವಾರಕ್ಕೆ ಬಂದ್ಬಿಡುತ್ತಾ?
ವಾರಕ್ಕೆ 15 ಸಿಗಲ್ ತೆಗಿಬೋದು, 15 ಸಿಗಲ್ ತೆಗಿಬೋದು.
ಹೌದಾ? ಅಷ್ಟೊಂದು ಸ್ಪೀಡ್ ಇದೆಯಾ?
ಅಷ್ಟು ಸ್ಪೀಡ್ ಇದೆ ಸರ್ ಇದು. ಅಂದರೆ ಹೂಗಳಿಲ್ಲಿ ಜಾಸ್ತಿ ಇರ್ಬೇಕು ಅದಕ್ಕೆ.
ಹಾಂ
ಅದಕ್ಕೆ ಏನಪ್ಪ ಅಂದರೆ ಮೇನ್ ಆಹಾರ ಅದು ಇಲ್ಲೆಲ್ಲ ತೆಂಗಿನ ಗಿಡಗಳು ಸರ್.
ಹಾಂ ಹಾಂ. ಓಕೆ, ನೀವೇನು ಸಬ್ಸಿಡಿಯಲ್ಲಿ ತಗೊಂಡಿದ್ದ?
ಇದು ಸಬ್ಸಿಡಿ ತಗೊಂಡ್ರಿ ಸರ್.
ಹಾಂ, ಎಷ್ಟು ಬಿತ್ತು ಸರ್ ಒಂದು ಬಾಕ್ಸು?
ಸರ್, ಇದು ಸಪ್ರೇಟ್ 4,500 ಅಂತೆ.
ಹ್ಞೂ.
ಅದರಲ್ಲಿ ನಮಗೆ ಸಬ್ಸಿಡಿ ಎಲ್ಲ ಕಳೆದು 1250 ರೂಪಾಯಿ ಕೊಟ್ಟಿದ್ದಾರೆ ಸರ್.
ಯಾವುದು ತೋಟಗಾರಿಕೆ ಅಲ್ಲ?
ತೋಟಗಾರಿಕೆ ಇಲಾಖೆ ಸರ್.
ಹ್ಮ್ ಹ್ಮ್
ಹಾಗೆ ಅಲ್ಲೊಂದಿದೆ, ಮತ್ತು ಇಲ್ಲೊಂದಿದೆ ಸರ್.
ಯಾವಾಗ ತಗೊಂಡಿದ್ದಿದ್ದು ಬಾಕ್ಸು?
ಇದು ಇತ್ತೀಚೆಗೆ ತಂದಿದ್ದು ಸರ್. ಇದು ಹಳೆ ಬಾಕ್ಸು ಅದು ಸರ್. ಅದು ಇದು ಹಳೆ ಬಾಕ್ಸ್ ಇದು.
ಹಾಂ ಹಾಂ. ಇದು ಇತ್ತೀಚೆಗೆ ಅಂದರೆ?
ಇತ್ತೀಚೆಗೆ ಅಂದ್ರೆ ಈಗ ಒಂದು 2 ತಿಂಗಳಾಗಿ ಸರ್ ತಗೊಂಡಿದ್ದು.
ಹಾಂ ಹಾಂ.
ಮಳೆಲಿ ಏನು ನೆನೆಯಲ್ಲ ಅದು.
ಸೇಫ್ ಮಾಡಬೇಕು ಸ್ವಲ್ಪ, ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ಹಲೋ, ಹೇಳಿ.
ಆಮೇಲೆ ಭಯ ಪಡೋ ಅವಶ್ಯಕತೆನೇ ಇಲ್ಲ ಸರ್ ಅದು.
ಹೆಚ್ಚಲ್ಲ.
1000
ಹೇಳಿ ಹೇಳಿ.
250 ಎಲ್ಲ ಸೇರಿ.
ಸ್ಟ್ಯಾಂಡ್ ವಿತ್ ಸ್ಟ್ಯಾಂಡ್ ಸೇರಿ.
ಹಾ.